Hi hello friends, welcome back to my channel. Friends, ನಾವಿವತ್ತು ಮೊಳಕೆ ಕಾಳಿನ ಸಲಾಡ್ ಮಾಡ್ಕೊಳ್ತಾ ಇದ್ದೀವಿ. ಈ ಮೊಳಕೆ ಕಾಳಿನ ಸಲಾಡನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಮಕ್ಕಳಿಗೆ ಕೊಡೋದ್ರಿಂದ ಇನ್ನೂ ತುಂಬಾ ಒಳ್ಳೆಯದು. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಮೊಳಕೆ ಕಾಳಿನ ಸಾಂಬಾರನ್ನ ಮಾಡೋದ್ರಿಂದ ಅದರಲ್ಲಿರೋ ಕಾಳುಗಳನ್ನು ಅವರು ಸಾಂಬಾರಲ್ಲಿರೋ ಕಾಳನ್ನು ಅಷ್ಟಾಗಿ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಈ ರೀತಿ ಹಸಿ ಕಾಳನ್ನೇ ನಾವು ಸಲಾಡ್ ಮಾಡಿಕೊಟ್ರೆ ಅವರು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಹಾಗಿದ್ರೆ ಬನ್ನಿ ನೋಡ್ಕೊಬರೋಣ ಈ ಮೊಳಕೆ ಕಾಳಿನ ಸಲಾಡನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ನಾನಿಲ್ಲಿ ಕಾಳನ್ನು ನೆನೆಸ್ಕೊಂಡಿದ್ದೀನಿ. ನೆನೆಸ್ಬಿಟ್ಟು ಈ ರೀತಿ ನೀರು ಸೋರುವಂಥ ಪಾತ್ರೆಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಕಾಳನ್ನು ಒಂದು ನೈಟು ನೆನೆಸಿದ್ದೆ. ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಈ ರೀತಿ ತೆಗೆದು ನೀರು ಸೋರುವಂಥ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದೇ ದಿನಕ್ಕೆ ಈ ರೀತಿ ಮೊಳಕೆ ಬಂದಿದೆ. ನಾನು ಯಾವುದೇ ಬಟ್ಟೆಗೂ ಕಟ್ಟಿ ಇಟ್ಟಿಲ್ಲ ಅಥವಾ ಬಾಕ್ಸ್ಗೂ ಕೂಡ ನಾನು ಹಾಕಿ ಮುಚ್ಚಿಟ್ಟಿಲ್ಲ. ಅದೇ ಪಾತ್ರೆಯಲ್ಲಿ ಒಂದು ಪ್ಲೇಟನ್ನು ದಬ ಹಾಕಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಕಡಲೆಕಾಳು ಸ್ವಲ್ಪ ಸ್ವಲ್ಪ ಬಂದಿದೆ, ಅದರಲ್ಲಿ ಹೆಸರು ಕಾಳಂತೂ ತುಂಬಾ ಚೆನ್ನಾಗಿ ಮೊಳಕೆ ಬಂದಿದೆ. ಫ್ರೆಂಡ್ಸ್, ಇವಾಗ ನಾವು ಕಾಳನ್ನು ಮೊಳಕೆ ಬರಿಸ್ಕೊಂಡಿದ್ದಾಯಿತು. ಇವಾಗ ಇದನ್ನು ಮಾಡ್ಕೊಳ್ಳೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಮೊದಲನೇದಾಗಿ ಮೊಳಕೆ ಬಂದಿರೋಂಥ ಕಾಳನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊನ ಸಣ್ಣ ಸಣ್ಣದಾಗಿ ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿನೂ ಕೂಡ ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದರಲ್ಲೇ ಒಂದೇ ಒಂದು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕಾಳು ಮೆಣಸನ್ನು ನಾನಿಲ್ಲಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಸಾಮಗ್ರಿಗಳು ನಮಗೆ ಬೇಕಾಗುತ್ತೆ ಮೊಳಕೆ ಕಾಳಿನ ಸಲಾಡ್ ಮಾಡ್ಕೊಳ್ಳೋದಕ್ಕೆ. ಇವಾಗ ನಾನು ಮೊದಲು ಇಲ್ಲಿ ಮೊಳಕೆ ಕಾಳನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಬೌಲ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೊಳಕೆ ಕಾಳನ್ನು ಹಾಕಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕಿ ಹಾಗೆಯೇ ಇವಾಗ ಕಟ್ ಮಾಡಿರೋಂಥ ಈರುಳ್ಳಿನೂ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನು ತುಂಬ ಸುಲಭವಾಗಿ ಬೇಗನೆ ಮಾಡ್ಕೋಬೋದು, ಇದಕ್ಕೆ ಜಾಸ್ತಿ ಟೈಮ್ ಹಿಡಿಯೋದಿಲ್ಲ. ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕುಟ್ಟಿ ಪುಡಿ ಮಾಡಿಟ್ಕೊಂಡಿರೋಂಥ ಕಾಳು ಮೆಣಸಿನ ಪೌಡ್ರು ಇಷ್ಟನ್ನು ನಾನಿಲ್ಲಿ ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಹಾಕ್ಕೊಳ್ಳೋಣ.
ಉಪ್ಪು ಒಂದು ಸೋರಿಸ್ಬಿಟ್ಟು ಹಾಕು. ಹ್ಞೂ, ಒಂದು ಸ್ಪೂನ್ ತೆಗ್ದು ಹಾಕು.
ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ.
ಒಂಚೂರು ಒಂಚೂರು.
ಇದನ್ನು ಹಾಕಿ ನಾವು ಚೆನ್ನಾಗಿ ಒಂದು ಸಲ ಒಂದೊಳ್ಳೆ ಮಿಕ್ಸ್ ಕೊಟ್ಕೊಂಡ್ರೆ ನಮಗೆ ಮೊಳಕೆ ಕಾಳಿನ ಸಲಾಡು ತಿನ್ನೋದಕ್ಕೆ ರೆಡಿ. ಮಕ್ಕಳಿಗಂತೂ ಈ ರೀತಿ ಮಾಡಿಕೊಡೋದ್ರಿಂದ ತುಂಬಾ ಒಳ್ಳೆಯದು. ಅವರು ಈ ರೀತಿ ಮಾಡಿಕೊಟ್ರೆ ತಿನ್ನಲ್ಲ ಅಂತ ಹೇಳೋ ಮಾತೇ ಇಲ್ಲ, ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿತ್ತು. ಹಾಗೆ ಫ್ರೆಂಡ್ಸ್, ನನ್ನ ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ಲ, ಆ ಸ್ಕೂಲಿಂದ ಬೆಂಕಿ ಇಲ್ಲದೆ ಅಡುಗೆ ಮಾಡಬೇಕು ಅಂತ ಹೇಳಿದರು. ನನ್ನ ಮಗಳು ಈ ಟೇಸ್ಟ್ ನೋಡಿ ನಾನು ಇದನ್ನೇ ಮಾಡ್ತೀನಿ ಸ್ಕೂಲಲ್ಲಿ ಅಂತ ಹೇಳಿದ್ಲು. ಯಾಕಂದರೆ ಇದನ್ನು ಬೇಗನೂ ಕೂಡ ಮಾಡ್ಕೋಬೋದು, ತುಂಬಾ ಟೇಸ್ಟಿ ಕೂಡ ಇರುತ್ತೆ ಅಂತ ಹೇಳಿ ಅವಳು ಇದನ್ನೇ ಮಾಡ್ತೀನಿ ಅಂತ ಹೇಳಿದ್ಲು. ಅದಾದಮೇಲೆ ಅವ್ರ ಅಪ್ಪನ ಹತ್ರ ಅವಳು ಎಲ್ಲನೂ ತರಕಾರಿ ಎಲ್ಲ ಕಟ್ ಮಾಡಿಸ್ಕೊಂಡು, ಈರುಳ್ಳಿ ಇರ್ಬೋದು, ಈ ರೀತಿ ಎಲ್ಲ ಕಟ್ ಮಾಡಿಸ್ಕೊಂಡ್ಲು ಅವಳು. ಅವರಪ್ಪನೇ ಇಲ್ಲಿ ಎಲ್ಲನೂ ಈರುಳ್ಳಿ ಇವೆಲ್ಲ ಕಟ್ ಮಾಡಿ ಅವರೇ ಒಂದು ಡಬ್ಬಿಗಳಲ್ಲೆಲ್ಲ ಹಾಕ್ತಾ ಇದ್ದಾರೆ. ನೋಡಿ, ಸಣ್ಣ ಸಣ್ಣದಾಗಿ ಈ ರೀತಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಈ ರೀತಿ ಡಬ್ಬಿಗಳಿಗೆ ಎಲ್ಲನೂ ಹಾಕಿ ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ಏನೇನು ಹಾಕ್ಕೊಡ್ತಾ ಇದ್ದೀವಿ ಅಂದರೆ ಮೊಳಕೆ ಕಾಳು ಮತ್ತು ಕಟ್ ಮಾಡಿರೋಂಥ ಈರುಳ್ಳಿ. ನಾನು ಆವಾಗಲೇ ಕ್ಯಾರೆಟ್ ಹಾಕಿರಲಿಲ್ಲ, ನಮ್ಮ ಮನೆಯವರು ಅವರೇ ಮಗಳಿಗೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲನೂ ಅವರೇ, ಕ್ಯಾರೆಟ್ ಎಲ್ಲ ನಮ್ಮ ಮನೆಯವರೇ ತುರಿದು ಹಾಕ್ಕೊಡ್ತಾಯಿದ್ದಾರೆ. ಆಮೇಲೆ ಉಪ್ಪನ್ನು ಕೂಡ ಅವರೇ ಡಬ್ಬಿಗೆ ಹಾಕ್ಕೊಡ್ತಾಯಿದ್ದಾರೆ. ನಾನು ಈ ಕಾಳನ್ನ ಬಿಸಿನೀರಲ್ಲಿ ಉಗುರು ಬೆಚ್ಚಗಿರೋ ನೀರಲ್ಲಿ ತೊಳೆದ್ಬಿಟ್ಟು ಈ ರೀತಿ ಸೋರಿ ಇಟ್ಟಿದ್ದೀನಿ. ನೋಡಿ, ಇವಾಗ ಅವರೇನೆ ಎಲ್ಲನೂ ಡಬ್ಬಿಗಳಿಗೆ ಬಾಕ್ಸ್ಗಳಿಗೆ ಹಾಕಿ ಒಂದು ಬ್ಯಾಗ್ನಲ್ಲಿ ಹಾಕ್ಕೊಡ್ತಾ ಇದ್ದಾರೆ ಮಗಳಿಗೆ. ಎಲ್ಲ ತುಂಬ ಚೆನ್ನಾಗಿ ಅವರಪ್ಪನೇ ಎಲ್ಲನೂ ಪ್ಯಾಕ್ ಮಾಡಿ ಹಾಕಿ ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಮೊಳ್ ಮೊದಲು ಒಂದು ಬಾಕ್ಸ್ನಲ್ಲಿ ಮೊಳಕೆ ಕಾಳು, ಅದಾದಮೇಲೆ ಈರುಳ್ಳಿ, ಆಮೇಲೆ ಟೊಮೊಟೊ ಟೊಮೊಟೊನೂ ಕೂಡ ಹಾಕ್ತಾ ಇದ್ದಾರೆ ಈ ರೀತಿ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಇದು ಕಾಳು ಮೆಣಸಿನ ಪುಡಿ, ಹಾಗೆಯೇ ಉಪ್ಪು ರುಚಿಗೆ ತಕ್ಕಷ್ಟು. ಹಾಗೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಪಾತ್ರೆಗಳು ಕೂಡ ಬೇಕಲ್ವ ಅಲ್ಲಿ. ನೋಡಿ, ಈ ರೀತಿ ಪಾತ್ರೆ ಮತ್ತು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಇರಲಿ ಅಂತ ಹೇಳಿ ಇನ್ನೊಂದು ಬಟ್ಲನ್ನು ಹಾಕ್ತಾ ಇದ್ದಾರೆ ಅವರು. ಎಕ್ಸ್ಟ್ರಾ ಇರಲಿ ಅಂತ ಒಂದೆರಡು ಸ್ಪೂನು ಮತ್ತು ಈ ರೀತಿ ಒಂದು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಚಿಕ್ಕದೊಂದು ಸ್ಪೂನ್ ಥರ, ಹಾಗೆ ಈ ರೀತಿ ಒಂದು ಸ್ಪೂನು ಎಲ್ಲನೂ ಹಾಕಿ ಅವರಪ್ಪನೇ ಪ್ಯಾಕ್ ಮಾಡ್ತಾ ಇದ್ದಾರೆ ಇಲ್ಲಿ, ನೀವು ನೋಡ್ತಿರ್ಬೋದು. ಅದಾದಮೇಲೆ ನನ್ನ ಮಗಳದಂತೂ ಆಯಿತು. ನನ್ನ ಮಗನೂ ಕೂಡ ಎಲ್ಲ ಮಾಡ್ತೀನಿ ಅಂತ ಹೇಳ್ದ. ಅವನು ಏನು ಮಾಡ್ತೀನಿ ಅಂದರೆ ಓರಿಯೋ ಬಿಸ್ಕೆಟಲ್ಲಿ ನಾನು ಕೇಕ್ ಮಾಡ್ತೀನಿ ಅಂತ ಹೇಳಿ ಒಂದು ನ ಐದರಿಂದ ಆರು ಬ್ರೆಡ್ ಪೀಸ್ ತೊಗೊಂಡಿದ್ದಾನೆ, ಸೈಡೆಲ್ಲ ಕಟ್ ಮಾಡಿ. ಹಾಗೆ ಓರಿಯೋ ಬಿಸ್ಕೆಟಲ್ಲಿರೋಂಥ ಕ್ರೀಮನ್ನು ಕೂಡ ಇಲ್ಲಿ ತೆಗೆದಿಟ್ಕೊಂಡಿದ್ದಾನೆ. ಅದಾದಮೇಲೆ ಈ ರೀತಿ ನಾನು ಓರಿಯೋ ಬಿಸ್ಕೆಟನ್ನು ಪುಡಿ ಮಾಡಿ ಈ ರೀತಿ ಒಂದು ಬಾಕ್ಸ್ಗೆ ಹಾಕ್ಕೊಟ್ಟಿದ್ದೀನಿ. ಇಷ್ಟು ಓರಿಯೋ ಬಿಸ್ಕೆಟ್ ಮಾ ಕೇಕ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಸಾಮಗ್ರಿಗಳು ತಗೊಂಡಿದ್ದಾನೆ. ಬ್ರೆಡ್ಡು ಮತ್ತು ಬಿಸ್ಕೆಟ್ ಪೌಡ್ರು ಮತ್ತು ಕ್ರೀಮು ಮತ್ತು ಮಾಡ್ಕೊಳ್ಳೋದಕ್ಕೆ ಪಾತ್ರೆ ಇಷ್ಟು ತಗೊಂಡಿದ್ದಾನೆ. ಮತ್ತು ಡೈರಿ ಮಿಲ್ಕ್ನು ಕೂಡ ಇಲ್ಲಿ ತಗೊಂಡಿದ್ದಾನೆ. ಆ್ಯಂಡ್ ಡೈರಿ ಮಿಲ್ಕ್ ಚಾಕ್ಲೇಟ್ ಇಷ್ಟನ್ನು ತಗೊಂಡಿದ್ದಾನೆ. ಅದು ಅಷ್ಟೇ ಒಂದೊಂದು ಡಬ್ಬಿಗೊಳಗೆ ಹಾಕಿಬಿಟ್ಟು ನಮ್ಮ ಮನೆಯವರೇ ಎಲ್ಲ ಮುಚ್ಚಳ ಎಲ್ಲ ಹಾಕಿಬಿಟ್ಟು ಅವನಿಗೂ ಒಂದು ಬ್ಯಾಗಿಗೆ ಈ ರೀತಿ ಹಾಕ್ಕೊಡ್ತಾ ಇದ್ದಾರೆ ಡಬ್ಬಿಗಳನ್ನೆಲ್ಲ. ಮಕ್ಕಳಿಗೆ ಅಲ್ಲೆಲ್ಲ ಹೋಗಿ ಅವರು ಅದು ಇದು ಹುಡ್ಕಾಡೋಕ್ಕೂ ಮುಂಚೆ ನಾವು ಒಂದು ಸಲ ಇಲ್ಲ ಎರಡು ಸಲ ನಾವು ಎಲ್ಲನೂ ನೋಡಿ ನೋಡಿ ಹಾಕ್ಕೊಡೋಣ. ಯಾಕಂದರೆ ಅವ್ರಿಗೆ ಗೊತ್ತಾಗಲ್ಲ ಅಲ್ವಾ, ಅಲ್ಲಿ ಹೋಗ್ಬಿಟ್ಟು ಅವರು ಸುಮ್ಮನೆ ಇದು ಮಾಡ್ಕೊಂಡು ಮೊಕ್ಕ ಮುಖ ನೋಡ್ತಾ ಇರ್ತಾರೆ. ಅದಕ್ಕೆ ನಾವು ಅಪ್ಪ ಅಮ್ಮ ಆದವರು ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿ ಚೆಕ್ ಮಾಡಿ ಹಾಕಬೇಕಾಗುತ್ತೆ. ಇದನ್ನು ಅವನೇನೋ ಕ್ರೀಮ್ನೆಲ್ಲ ಬಳಿಯೋದಕ್ಕೆ ಬೇಕು ಅಂತ ಹೇಳ್ದ. ಮತ್ತು ನಾವು ಅವನಿಗೆ ಇಲ್ಲಿ ಎಕ್ಸ್ಟ್ರಾ ಒಂದು ಬೌಲ್ ಮತ್ತು ಒಂದು ಸ್ಪೂನು ಈ ರೀತಿ ಹಾಕ್ಕೊಡ್ತಾ ಇದ್ದೀವಿ ಅವನಿಗೆ. ಅದಾದಮೇಲೆ ಕೈಗೆ ಗ್ಲೌಸು ಮತ್ತು ತಲೆಗೆ ಹಾಕ್ಕೊಳ್ಳೋವಂಥ ಟೊಪ್ಪಿ ಇವೆಲ್ಲನೂ ಕೊಡ್ತಾಯಿದ್ದೀವಿ ಇಬ್ಬರಿಗೂ ಅಷ್ಟೇ. ನೋಡಿ, ಇಲ್ಲಿ ನಾವು ಇಬ್ಬರಿಗೂ ಕೊಡ್ತಾಯಿದ್ದೀವಿ. ಯಾಕಂದರೆ ತಲೆ ಕೂದಲೆಲ್ಲ ಉದುರಿರುತ್ತೆ, ಕೈಯೆಲ್ಲ ಗಲೀಜಾಗಿರುತ್ತೆ, ಕೈಯಲ್ಲೆಲ್ಲ ಕಲಸೋದು ಬೇಡ ಅಂತ ಹೇಳಿ ಈ ರೀತಿ ಗ್ಲೌಸ್ನ ಅವರಪ್ಪನೇ ತಂದು ಹಾಕ್ತಾಯಿದ್ದಾರೆ. ನೋಡಿ, ಇದೆಲ್ಲನೂ ನಾವು ನೋಡಿ ಮಕ್ಕಳಿಗೆ ಹಾಕ್ಕೊಡ್ಬೇಕಾಗುತ್ತೆ. ಅವ್ರು ಏನಾದರೂ ಸ್ಕೂಲಲ್ಲಿ ಫೈರ್ಲೆಸ್ ಕುಕ್ಕಿಂಗ್ ಮಾಡುವಾಗ ಈ ರೀತಿ ನಾವು ಎಲ್ಲನೂ ಪ್ರಿಪೇರ್ ಮಾಡಿಕೊಡ್ಬೇಕಾಗುತ್ತೆ ಮಕ್ಕಳಿಗೆ. ಅದಾದಮೇಲೆ ಅವರು ಟೇಸ್ಟ್ ನೋಡೋದಕ್ಕೆ ಇರಲಿ, ಬೇರೆಯವ್ರಿಗೆ ಕೊಡಬೇಕಾದ್ರೆ ಈ ರೀತಿ ಪೇಪರ್ ಪ್ಲೇಟ್ನು ಕೂಡ ಇಲ್ಲಿ ದೊಡ್ಡವು ಒಂದೆರಡು ಮತ್ತು ಚಿಕ್ಕ ಚಿಕ್ಕ ಪೇಪರ್ ಪ್ಲೇಟನ್ನು ಈ ರೀತಿ ಹಾಕ್ಕೊಡ್ತಾ ಇದ್ದೀವಿ ನಾವು. ಎಲ್ಲನೂ ಅವರ ಅಪ್ಪನೇ ನೋಡಿ ನೋಡಿ ಹಾಕ್ಕೊಡ್ತಾ ಇದ್ದಾರೆ. ನೋಡಿ, ಈ ರೀತಿ ಹಾಕ್ತಾಯಿದ್ದೀವಿ ಎಲ್ಲನೂ. ಇವಾಗೆಲ್ಲ ಆಯಿತು. ನನ್ನ ಮಗ ಡೈರಿ ಮಿಲ್ಕ್ನ ಮೆಲ್ಟ್ ಮಾಡ್ಕೊಳ್ಳೋದಕ್ಕೆ ಬಿಸಿ ನೀರು ಕೇಳ್ದ. ಅದಕ್ಕೆ ನಾನಿಲ್ಲಿ ಚೆನ್ನಾಗಿ ಕುದಿಯೋ ಥರ ಇಲ್ಲಿ ನೀರನ್ನು ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಫ್ಲಾಸ್ಕಿಗೆ ಹಾಕ್ಕೊಟ್ರೆ ಅವನು ಒಂದು ಚಿಕ್ಕದೊಂದು ಬೌಲ್ ಕೊಟ್ಬಿಟ್ರೆ ಅವನು ಅದರಲ್ಲಿ ಮೆಲ್ಟ್ ಮಾಡ್ಕೊಳ್ತಾನೆ. ಹಾಗಾಗಿ ನಾನಿಲ್ಲಿ ನೀರನ್ನು ಕುದಿಸ್ಬಿಟ್ಟು ಫ್ಲಾಸ್ಕಿಗೆ ಹಾಕ್ತಾಯಿದ್ದೀನಿ ಬಿಸಿ ನೀರನ್ನು. ಅವೆಲ್ಲ ಸ್ಕೂಲಲ್ಲೆಲ್ಲ ಅದನ್ನು ಅವ್ರು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ, ಹಾಗಾಗಿ ನಾನಿಲ್ಲಿ ಬಿಸಿ ನೀರನ್ನ ಹಾಕ್ಕೊಡ್ತಾಯಿದ್ದೀನಿ. ಈ ರೀತಿ ಎಲ್ಲನೂ ಅವ್ರಿಗೆ ಹಾಕ್ಕೊಟ್ಬಿಟ್ರೆ ಅವರು ಸುಮ್ಮನೆ ಅಲ್ಲೇ ತಗೊಂಡೋಗಿ ಎಲ್ಲನೂ ಮನೆಯಲ್ಲೇ ನಾವು ರೆಡಿ ಮಾಡಿಕೊಟ್ಬಿಟ್ರೆ ಅವಾಗ ಅಲ್ಲಿ ಖುಷಿಯಿಂದ ಮಾಡ್ಕೊಳ್ತಾರೆ. ನೋಡಿ, ನಾನಿಲ್ಲಿ ಡೈರಿ ಮಿಲ್ಕ್ನ ಮೆಲ್ಟ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಒಂದು ಚಿಕ್ಕದೊಂದು ಕಪ್ ಥರ ಇರೋ ಬೌಲು ಹಾಗೆಯೇ ಒಂದು ಸ್ಪೂನು ಕೊಡ್ತಾಯಿದ್ದೀನಿ. ನಾವು ಈ ರೀತಿ ಮಕ್ಕಳಿಗೆ ಮನೆಯಲ್ಲೇ ಪ್ರಿಪೇರ್ ಮಾಡಿ ಕೊಟ್ಬಿಟ್ರೆ ಆರಾಮಾಗಿ ಹೋಗಿ ಅಲ್ಲಿ ಸ್ಕೂಲಲ್ಲಿ ಮಾಡ್ಕೊಳ್ತವೆ ಮಕ್ಕಳು. ನೋಡಿ, ನಾವೆಲ್ಲ ಈ ರೀತಿ ಹಾಕಿ ಪ್ಯಾಕ್ ಮಾಡಿ ಕೊಟ್ಟಿದ್ದೀವಿ. ಇವಾಗ ನಮ್ಮ ಮಕ್ಕಳು ಕೂಡ ಸ್ಕೂಲ್ ಕಡೆ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಇಬ್ಬರೂ ರೆಡಿಯಾಗಿ ಹೋಗ್ತಾ ಇದ್ದಾರೆ ಸ್ಕೂಲ್ಗೆ. ಇವಾಗ ಒಂಬತ್ತು ಕಾಲ ಆಗಿದೆ. ಮೂರು ಜನನೂ ಹೋಗ್ತಾ ಇದ್ದಾರೆ, ಅವರಪ್ಪ ಮತ್ತು ಮಕ್ಕಳು. ಮಕ್ಕಳನ್ನ ನಾವು ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬಿಟ್ಟು ನಾವು ಉಳಿದಿರೋಂಥ ಮನೆ ಕೆಲಸನ ನಾವು ಆರಾಮಾಗಿ ಮಾಡ್ಕೋಬೋದು. ನಾವು ಇವತ್ತಿನ ವಿಡಿಯೋದಲ್ಲಿ ಮೊಳಕೆ ಕಾಳನ್ನು ಸಲಾಡ್ ಮಾಡ್ಕೊಳ್ಳೋದು, ಹಾಗೆಯೇ ಮಕ್ಕಳು ಸ್ಕೂಲಲ್ಲಿ ಫೈರ್ಲೆಸ್ ಕುಕ್ಕಿಂಗ್ ಮಾಡ್ಕೊಳ್ಳೋದನ್ನು ಇವತ್ತು ಇನ್ನು ವಿಡಿಯೋದಲ್ಲಿ ನಾನು ಇಷ್ಟು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಾವು ಮಾಡೋ ವಿಡಿಯೋಗಳು ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ನಾನು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್. ಮಕ್ಕಳಂತೂ ತುಂಬಾ ಖುಷಿಯಾಗಿ ಹೋಗ್ತಾ ಇದ್ದಾರೆ, ಎಲ್ಲ ಮನೆಯಲ್ಲೇ ಎಲ್ಲ ಪ್ರಿಪೇರ್ ಮಾಡಿಕೊಟ್ಟಿರೋದ್ರಿಂದ. ಅಲ್ಲಿ ಏನಿದ್ರು ಅವರು ಸ್ಕೂಲಿಗೆ ಹೋಗಿ ಎಲ್ಲನೂ ಬೇಗಲ್ಲಿರೋ ಎಲ್ಲ ಪದಾರ್ಥನೂ ತೆಗೆದುಬಿಟ್ಟು ಅವ್ರು ಏನಿದ್ರು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಎಲ್ಲನೂ ಇದು ಮಾಡಿಕೊಟ್ಟು ಮನೆಯಲ್ಲೇ ರೆಡಿ ಮಾಡಿಕೊಟ್ಟಿದ್ದೀವಿ. ಮಕ್ಕಳಿಗೆ ಅದೆಲ್ಲ ಗೊತ್ತಾಗೋದಿಲ್ಲ ಅಲ್ವಾ, ಅದರಿಂದಾಗಿ ನಾನು ಮನೆಯಲ್ಲೇ ಎಲ್ಲನೂ ರೆಡಿ ಮಾಡಿ ಕಳಿಸ್ತಾ ಇದ್ದೀವಿ. Bye friends.